ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಮೇಲ್ಜಾತಿ ಹುಡುಗಿಗೆ ಪ್ರೀತಿಸಿದ ಕಾರಣಕ್ಕೆ ದಲಿತನ ಹುಡುಗನ ಕೊಲೆ. ಬೀದರ್ ಅವರ ಸಂಬಂಧಿಸಿದಂತೆ ಬೆಡ್ಕುಂದ ಗ್ರಾಮದ ಸುಮಿತ್ ಮಾನೆ ಎಂಬವನ ಮಾರಣಾಂತಿಕ ಹಲ್ಲೆ ನಡೆಸಿದ ಬಳಿಕ ಸುಮಿತ್ ತೀವ್ರವಾಗಿ ಗಾಯವಾದ ಬೆನ್ನಲ್ಲೇ ಮೃತಪಟ್ಟಿರ್ತಾನೆ. ಈ ವಿಷಯ ತಿಳಿದಂತೆ ಠಾಣಾ ಕುಸ್ನೂರು ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ನೀಡಲಾಗಿರುತ್ತೆ. ಇನ್ನು ಇದೇ ವೇಳೆ ಸಮಾಜದ ಮುಖಂಡರು ಮಾತನಾಡಿ, ದಲಿತ ಹುಡುಗ ಎನ್ನುವ ಕಾರಣಕ್ಕೆ ಪ್ರಾಣ ಹೋಗುವ ಹಾಗೆ ತೀವ್ರವಾಗಿ ಹೊಡೆತಕ್ಕೆ ಮೃತಪಟ್ಟಂತಹ ಸುಮಿತ್ ಇಂದು ಅವರ ಕುಟುಂಬ ದುಃಖದಲ್ಲಿ ಮುಳುಗಿದೆ. ಇದಕ್ಕೆ ಸರ್ಕಾರ ಪರಿಹಾರ ನೀಡಬೇಕು, ನ್ಯಾಯಬದ್ಧವಾಗಿ ತನಿಖೆ ನಡೆಸಿ ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಹೇಳಿದರು. ಇನ್ನು ಮೇಲ್ಜಾತಿ ಹುಡುಗಿಯ ಪ್ರೀತಿಸಿದ ಕಾರಣಕ್ಕೆ ದಲಿತ ಹುಡುಗ ಎನ್ನುವ ಕಾರಣಕ್ಕೆ ಅವರನ್ನ ಗಂಭೀರ ಗಾಯ ಮಾಡಿರ್ತಾರೆ. ಇದರಿಂದ ಜೀವ ಕಳೆದುಕೊಂಡಂತಹ ಹುಡುಗ ಕುಟುಂಬಸ್ಥರು ನೊಂದುಕೊಂಡು ದಿಕ್ಕುಪಾಲಾಗಿದ್ದಾರೆ. ಇನ್ನು ಮನೆಗೆ ಹಿರಿಯ ಮಗನಾದಂತಹ ಅವನು ಇಂದು ನಮಗೆ ಯಾರು ಗತಿ ಎಂದು ಅಳಲು ತೋಡಿಕೊಂಡಿದ್ದಾರೆ ಎಂದು ಸಮಾಜದ ಮುಖಂಡರು ತಿಳಿಸಿ ಆಕ್ರೋಶವನ್ನ ಹೊರಹಾಕಿದ್ರು. ಇದೇ ವೇಳೆ ಬಹುಜನ್ ಸಮಾಜ ಪಾರ್ಟಿ ಮುಖಂಡರು, ದಲಿತ ನಾಯಕರು ಹಾಗೂ ಕ್ರೈಸ್ತ ಮುಖಂಡರು ಅನೇಕರು ಉಪಸ್ಥಿತರಿದ್ದರು. ಕುಟುಂಬಸ್ಥರಿಗೆ ಸಾಂತ್ವನ ಕೂಡ ಹೇಳಿ ಧೈರ್ಯವನ್ನ ತುಂಬಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಏನೇ ಮಾಡ್ತಾರ ಬಡವರದೇನೆ ಕಿಮ್ಮತ್ತಿಲ್ಲ.
ಹೌದು. ಯಾರು?
ಪೊಲೀಸ್ ಮಂದಿರಿ 4 ದಿವಸ ಹೋಗ್ಕೊಂತೀನಿ ನಾನು ಅಲ್ಲಿ ಹತ್ತೀನಿ. ಏನಂತಾರ, ನಿನ್ ದೇವ್ರಿಗೆ ಪ್ರೇರ್ ಮಾಡಿ ನೀನು.
ಯಾರು? PSI?
PSI.
PSI. ನಾ ಮಾಡಲ್ಲ, ನಿನ್ ದೇವ್ರಿಗೆ ಪ್ರೇಯರ್ ಮಾಡ್ಕೊ.
ಪ್ರೇಯರ್ ಮಾಡು. ಅದೇ ಎಲ್ಲರೂ ಜನ ಅಂದಾರೆ, ಎಲ್ಲರೂ ಪೊಲೀಸ್ ಅಂದಾರೆ ಅಲ್ಲಿ. ಎಲ್ಲರನ್ನ ಹಳ್ಳದ್ ನೋಡತ್ರ ನಗ್ಲತ್ತಾರ ಸರ್, ಅವ್ರೆಲ್ಲ ನಗ್ಲತ್ತಾರ.
ಅವ್ರಿಗೆ ನಗು ಹೊಂಟೆ ಸರ್ ಭಾಳ.
ಇಲ್ಲ ಇಲ್ಲ, ಅವ್ರು ನಗ್ತಾರ.
ನಗ್ಲತ್ತಾರ ಸರ್.
ಈಗ ನಗ್ತಾರ, ನಗಲಿ.
ಮತ್ರಿ ಅವ್ರಿಗೆ ಎಲ್ಲರೂ ಒಳಗೆ ಕಳ್ಸ್ಕೊಂಡಾರ ಈ ಹುಡುಗಿ.
ನಿಮಗ್ ನಕ್ಕಿರಲ್ಲ ಈಗ ಅವ್ರು.
ಎಲ್ಲರೂ ಒಳಗೆ ತಗೊಂಡ ನಮ್ಗೆ ಹೊರಗೆ ಗೇಟಿಗೆ ನಿಲ್ಸ್ಯಾರ.
ಈಗ ಅವ್ರು ಅಳ ನಕ್ಕಾರ ಅಂದ್ರೆ ಈಗ ಅಳ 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 ಟೈಮ್ ಬರ್ತದ ಅವ್ರಿಗೆ.
ಕೊಟ್ಟಿಲ್ಲ ನಮಗೆ.
ಈಗ ಅಳ ಟೈಮು.
ಪೂರಾ ಕುಸ್ನೂರು ಪೊಲೀಸರು ಎಲ್ಲ.
ಈಗ ನಮ್ ಎಲ್ಲಾ ಲೀಡರ್ಸ್ಗಳು, ದೊಡ್ಡ ದೊಡ್ಡ ಲೀಡರ್ಸ್ ಬಂದಾರ.
ಇಡೀ ಕರ್ನಾಟಕದಾಗ ಇದರದ್ದು ಹೋರಾಟ ಮಾಡ್ತೇವೆ ನಾವು.
ಮಾಡ್ತೇವೆ.
ಮುಂದ್ ಬರುವಂತ ಇದರಲ್ಲಿ.
ಸ್ವಲ್ಪ ನ್ಯಾಯ
ಇವತ್ತು ನಿಮ್ಗೆ ಆಗ್ಯದಲ್ಲ ಅನ್ಯಾಯ, ಮತ್ತೊಬ್ರಿಗೆ ಆಯ್ತದ. ನಮ್ ಜನ ಯಾವಾಗಿನ ತನ ಒಂದಾಗಲ್ದಲ್ಲ, ಅವಾಗಿನ ತನ ನಮ್ಮ ಮೇಲೆ ಅನ್ಯಾಯ ನಡೀತಾನೆ ಇರ್ತದೆ.
ಮತ್ತೊಬ್ರಿಗೆ ಆಗ್ಬಾರ್ದು ಸರ್. ನಮ್ ಎಲ್ಲರೂ ಅಂತಾರ ಸರ್, ಅಂತೊಬ್ರು ಮತ್ತೊಬ್ರಿಗೆ ಆಗ್ಬಾರ್ದು ಸರ್.
ಅವಾಗಿನ
ಹೌದು.
ಇವ್ರಿಗೆ ಒಂದ್ ಆಗ್ಯದಂದ್ರ ಮತ್ತೊಬ್ಬ ಹುಡುಗಿ
ಮೇಲೆ ಏನ್ ಮಾಡ್ಬೋದು.
ಹೌದು.
ಮತ್ತೆ ಯಾರಿಗೂ ಹಿಡಿಬೋದು. ಇದೆಲ್ಲ
ಇಲ್ಲ, ಅದು ಕೆಲವು ರಾಜಕಾರಣಿಗಳು ಕುತಂತ್ರಗಳು ಬಿ ಅವ ಇವ್ರು.
ಅದಕ್ಕೆ
ನಾ ರೊಕ್ಕದೋ ಇದ್ದ ಪೊಲೀಸ್ ಖರೀದಿ ಮಾಡ್ತೀವಿ ಅಂತಾರೆ ಸರ್.
ಅದು ತೋರ್ಸಾರಪ್ಪ, ಏನ್ ಖರೀದಿ ಮಾಡ್ತಾರ ನೋಡ್ರಿ, ತೋರ್ಸಾರ ಅದು.
ಕೇಳೋದಿಲ್ಲ ಅದು.
ಪೊಲೀಸ್
ನಾವು ಕೇಳಬಾರ್ದು.
ನೋಡ್ರಿ, ಅವ್ರು ಯಾರ್ ದಮ್ ಮೇಲೆ ಮಾಡತ್ತಾರ ಮದ್ವಿ ಗೊತ್ತದ ನಮಗ್.
ಕೇಳ್ತಾರ.
ಆ ರೀತಿಯಿಂದ ಅದು ನಡೆದದ ಅವ್ರು.
ನಾ ಯಾರು ದಮ್ಮೆ ಮಾಡ್ತಾರ ಸರ್, ನೀವೇ ನೋಡಿ.
ಅವ್ರ ರಾಜಕಾರಣಿಗಳು ಒಳಗೆ ಇನ್ವಾಲ್ವ್ ಅರ ಇದ್ರ, ಅವ್ರ ಸಹಿತ ಹೊರ ಬರ್ಬೇಕಿದು.
ಇವ್ರು ಎಲ್ಲಿಗ ಕೂಚಿ ತಗೊಂಡು ಅವ್ರ ಹಿಂದ ಅವ್ರು ಹರನೇ ಹರ ಹರನೇ.
ಅವ್ರ ಸಹಿತ ಹಿಂದೆ ಬರ್ಬೇಕು, ಅವ್ರು ಬರ್ಲೇಬೇಕಾಗ್ತದ ಅದು. ಇದು ಸಣ್ಣದಲ್ಲ, ಇದು ಬಹಳ ದೊಡ್ಡದು ಪ್ರೊಟೆಸ್ಟ್ ಅದ ಇದು. ಇವಾಗಿಲ್ಲ.
ಇಡೀ ಕರ್ನಾಟಕದಾಗ ಹೋರಾಟ ಮಾಡ್ರಿ ನಾವು. ಅದು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಇಡೀ ಕರ್ನಾಟಕದಾಗ ನಿಮ್ಗೆ ನ್ಯಾಯ ಇಸ್ಕೊಡ್ತೇವೆ, ಇಸ್ಕೊಡ್ತೇವೆ. ಈ ಗ್ರಾಮಕ್ಕೆ ಒಂದಿನ ನ್ಯಾಯ ಬರಬೇಕೆ ನಾವು.
ಕರ್ನಾಟಕ ಹೋರಾಟ ಮಾಡಂಗ ಕೊಡ್ತೀವಿ.
ಯಾರು ಅವ್ರು ಯಾಕೆ ಬರ್ತಾರ?
ಅವ್ರು ನಮ್ಗೆ ವಿರೋಧರ, ಅವ್ರು ನಮ್ ವಿರೋಧರ, ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ.
ನಮ್ಮ ಸಮಾಜಕ್ಕೆ ಅವ್ರು ವಿರೋಧರ ಅವ್ರು.
ಏನೋ ಯಾರ ಮಕ್ಕಳು ಅವ್ರು ಸರ್, ಅವ್ರಿಗೆ ಅಂತೀರಿ.
ನಾನು ದತ್ತು ಸೂರ್ಯವಂಶಿ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾಗಿ ನಾವು ಬೀದರ್ ಜಿಲ್ಲಾ ಘಟಕ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಯೆಹೋನ್ ಡಿಸೋಜ ಚಿಲ್ಲರ್ಗಿ ಹಾಗೂ ಔರಾದ್ ತಾಲೂಕಾ ಅಧ್ಯಕ್ಷರಾದ ನಮ್ಮದು ನಾಗನಾಥ್ ಬಂಗಾರೆ ಹಾಗೂ ನಮ್ಮ ಪಾರ್ಟಿ ಇನ್ನೊಬ್ಬರು ಕಾರ್ಯಕರ್ತರು ಖಜಾಂಚಿ ಆದಂಥ ನಿಕೋಲಾಸ್ ಹಾಗೂ ಇನ್ನಿತರ ಕಾರ್ಯಕರ್ತರು ನಾವು ಇಲ್ಲಿ ಏನು ಸುಮಿತ್ ಮಾನೆ ಅವ್ರದ್ದೇನು ಕೊಲೆ ಆಗಿದೆ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಲು ವಿಜಯಕುಮಾರ್ ಮಾನೆ ಹಾಗೂ ಅವರ ಕುಟುಂಬಕ್ಕೆ ಅವರ ಅಳಗ ಬಳಗಕ್ಕೆಲ್ಲ ಭೇಟಿಯಾಗಿ ಅದ್ರ ಬಗ್ಗೆ ವಿಚಾರಿಸೋಣ ಅಂಥೇಳಿ ನಾವು ಇಂದು ಬಂದಿದ್ದೇವೆ. ನಮ್ಮ ಜೊತೆಯಲ್ಲಿ ಅನಿಲ್ ಕುಮಾರ್ ನಿಡೋದ, ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಅಧ್ಯಕ್ಷರು ಕೂಡ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಅವರ ದುಃಖದಲ್ಲಿ ನಾವು ಭಾಗಿಯಾಗಿ ನಾವು ಸಾಂತ್ವನ ಹೇಳೋರಾಗಿದ್ದೇವೆ. Bahujan Samaj Party, All India Bahujan Samaj Party ಸದಾ ನಿಮ್ಮ ಜೊತೆ ಇದೆ. ನಿಮಗೆ ಯಾವುದೇ ಅನ್ಯಾಯ ಆಗೊಡೋದಿಲ್ಲ. ನಮ್ಮ ರಾಜ್ಯ ಅಧ್ಯಕ್ಷರಾದ ಮಾರ್ಸಂದ್ರ ಮುನಿಯಪ್ಪ ಸಾಹೇಬ್ರಿಗೆ ಈ ವಿಷಯವನ್ನು ತಿಳಿಸಿ ನಿಮಗೆ ಸರ್ಕಾರದಿಂದ ಏನು ಸವಲತ್ತುಗಳು ಸಿಗಬೇಕು, ನಿಮಗೆ ಯಾವ ರೀತಿ ಪ್ರೊಟೆಕ್ಷನ್ ಸಿಗಬೇಕು, ನಿಮಗೆ ಸಂರಕ್ಷಣೆ ಸಿಗಬೇಕು, ಇದರ ಬಗ್ಗೆ ನಾವು ಇವತ್ತೇ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮಾತಾಡಿ ಅವ್ರಿಗೆ ಮೆಸೇಜ್ ಕೊಡ್ತೀವಿ. ಇದು ಏನು ಘಟನೆ ಆಗಿದೆ, ಸುಮಿತ್ ಮಾನೆ ಅವ್ರಿಗೆ ಕೊಲೆ ಆಗಿಂದ ಈ ಗ್ರಾಮದಲ್ಲಿ, ಇದು ಭಾಳ ದುಃಖಕರ ಘಟನೆ ಆಗಿದೆ. ಇದು ಒಂದು ಕೊಲೆ ಇಲ್ಲದೆ ಇದು ಒಂದು ಸಾಜಿಸ್ ಮಾಡಿ ಏನು ಜಾತೀಯತೆ ವಿಚಾರವನ್ನು ಮಾಡಿ ಅವರು ಇವರು ಒಂದು ಕೀಳು ಜಾತಿಯವರು, ದಲಿತ ಸಮಾಜದವರು ಅಂಥೇಳಿ ಇವರಿಗೆ ಇವ್ರು ಏನು ಕೊಲೆ ಮಾಡಿದಾರಲ್ಲ, ಇದು ಮಾಡಿದಾರ. ಸರ್ಕಾರ ಅವರಿಗೆ ಅಟ್ರಾಸಿಟಿ ಕೇಸ್, ಮರ್ಡರ್ ಕೇಸ್ ಮತ್ತು ಯಾವ್ಯಾವ ಕೇಸ್ ಅವ ಮತ್ತು ಇಲ್ಲಿ ಹಿನ್ನಡೆ ಅದ್ರ ಹಿಂದ್ಗಡೆ ಎಷ್ಟು ಜನರ ಕೈವಾಡ ಇದೆ. ಇದು ಏನದ ಅಂದ್ರೆ ನಮ್ಮ ಬೀದರ್ ಜಿಲ್ಲಾ SP ಸಾಹೇಬರು ಸ್ವಂತ ಅವರು ಅದು ಕೇಸ್ ಕೈ ಮೇಲೆ ತಗೊಂಡು ಇನ್ಕ್ವೈರಿ ಮಾಡಿ ಅದರ ಹಿಂದೆ ಎಷ್ಟು ಜನ ಅರ ಅಷ್ಟು ಮಂದಿಗೆಲ್ಲ ಒಳಗಡೆ ಹಾಕಬೇಕು, ಅಟ್ರಾಸಿಟಿ ಕೇಸ್ ಮಾಡಬೇಕು, ಮರ್ಡರ್ ಕೇಸ್ ಮಾಡಬೇಕು, ಅವ್ರಿಗೆ ಬೇಲ್ ಆಗಬಾರ್ದು. ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಏನು ಸವಲತ್ತಿವೆ, ವಿಜಯಕುಮಾರ್ ಮಾನೆ ಅವ್ರ ಮನೆಗೆ ಸರ್ಕಾರದ ಎಲ್ಲ ಸವಲತ್ತುಗಳು ಸಿಗಬೇಕು. ಮತ್ತು ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಲ್ಲಿಂದ ರಿಕ್ವೆಸ್ಟ್ ಮಾಡ್ತೀನಿ, ವಿಜಯಕುಮಾರ್ ಮಾನೆ ಅವರ ಮನೆಯಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು ಅವ್ರು. ಯಾಕಂದ್ರೆ ಅವರು ಒಂದು ಮಗ ಕಳ್ಕೊಂಡಿದ್ದಾರ, ಅದು ಸಿರಿಫ್ ಹ್ಯಾಂಗೆ ಕಳ್ಕೊಂಡ್ರ ಅಂದ್ರೆ ಒಂದು ಜಾತಿ ವಿಚಾರ ಮೇಲೆ, ಜಾತೀಯತೆ ವಿಚಾರ ಆಧಾರ ಮೇಲೆ ಅವರು ಇವರು ಒಂದು ಕೀಳು ಜಾತಿಯವ್ರು ಇದ್ದಾರ, ದಲಿತ ಸಮಾಜದವ್ರು ಇದ್ದಾರ ಎಂಬ ಭಾವನೆಯಿಂದ ಮಾತ್ರ ಕೊಲೆ ಮಾಡಿರ್ತಾರೆ. ಇದು ಭಾಳ ದೊಡ್ಡ ಒಂದು ಈ ಕಲಂಕಿದೆ ನಮ್ಮ ಜಿಲ್ಲೆಗೆ. ಇಂಥ ಕೊಲೆಗಳನ್ನು ಆಗಬಾರದು. ಏನು ಆದ ಸರ್ಕಾರ, ನಾನು ಸರ್ಕಾರಕ್ಕೆ ಇಲ್ಲಿಂದ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಸಮಾಜ ಕಲ್ಯಾಣ ಇಲಾಖೆಯ ಮಿನಿಸ್ಟ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಸರ್ಕಾರದಿಂದ ಏನೇನು ಸವಲತ್ತಿದೆ ಅದು ಎಲ್ಲ ಇವ್ರಿಗೆ ಕೊಟ್ಟು ಇವ್ರ ಮನೆಯಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು. ಸರ್ಕಾರಿ ನೌಕರಿ ಕೊಟ್ಟು ಇವ್ರಿಗೆ ಗೌರವಧನ ಕೊಟ್ಟು ಇವರಿಗೆ ಸಮಾಧಾನ ಪಡಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತೇವೆ. ಅದೇ ರೀತಿ ಇವಾಗ ಇದು ಏನು ಘಟನೆ ಆಗಿದೆ, ಇದು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ತೀವ್ರವಾಗಿ ಖಂಡಿಸುತ್ತದೆ. ಇಂಥ ಘಟನೆ ಆಗ್ಲಾರಂಗ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡಬೇಕು. ಇನ್ನವರೆಗೂ ಇಬ್ಬರು ಮೂಗರಿಗೆ ಬಿಟ್ಟರೆ ಬೇರೆಯವ್ರು ಯಾರಿಗೆ ಅರೆಸ್ಟ್ ಮಾಡಿಲ್ಲ ಅಂತ ಗೊತ್ತಾಗಿದೆ. ಆದರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ತಕ್ಷಣ ಕ್ರಮ ತಕ್ಕೊಂಡು ಅವ್ರು ಎಷ್ಟು ಜನ ಕೈವಾಡ ಇದೆ ಅಷ್ಟು ಮಂದಿಗೆಲ್ಲ ಅರೆಸ್ಟ್ ಮಾಡ್ಬೇಕಂತೇಳಿ ನಾವು ಪೊಲೀಸರಿಗೆ ಕೂಡ ಇದ್ರ ಮುಖಾಂತರ ತಿಳಿಸ್ತೇವೆ. ಒಂದು ವೇಳೆ ಈ ಕೇಸ್ನಲ್ಲಿ ಏನಾರ ದುರ್ಲಕ್ಷ್ಯ ಮಾಡಿದರೆ, ನೀವು ನೆಗ್ಲಿಜೆನ್ಸಿ ಮಾಡಿದರೆ, ಇದು ದೊಡ್ಡ ಪ್ರಮಾಣದಾಗ ಇನ್ಕ್ವೈರಿ ಮಾಡಿ ಏನದಂದ್ರೆ ಇಲ್ಲಿ ಏನು ಪೊಲೀಸ್ ಸಪೋರ್ಟ್ ಮಾಡಲ್ಲ ಅಂತ ಪೊಲೀಸವರಿಗೆ ನಮ್ಮ SP ಸಾಹೇಬರು ಸಸ್ಪೆಂಡ್ ಮಾಡಬೇಕು. ಮತ್ತು ಬೇರೆ ಪೊಲೀಸರಿಗೆ ಅಲ್ಲಿ ನೇಮಿಸಿ ಅದು ಇನ್ಕ್ವೈರಿ ಮಾಡಿ ಅವರಿಗೆಲ್ಲರಿಗೆ ಹಿಡಿಸಿ ಇವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಇದರ ಸಂದರ್ಭ ಕೂಡಿ ನಮ್ಮ ಜಿಲ್ಲಾಧ್ಯಕ್ಷರು ಯೋಹಾನ್ ಡಿಸೋಜ ತಾವು ಮಾತಾಡ್ಬೇಕಂತೇಳಿ ನಾವು ಕೇಳ್ತೀವಿ.
ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷದ ನಾನು ಜಿಲ್ಲಾಧ್ಯಕ್ಷ ಯೋಹನ್ ಡಿಸೋಜಾ ಚಿಲ್ಲರ್ಗಿ. ಇವತ್ತಿನ ದಿವಸ ಬೆಳಕುಂದಿ ಗ್ರಾಮಕ್ಕೆ ಬಂದಿದ್ದೇವೆ. ನಮ್ಮ ವಿಜಯಕುಮಾರ್ ಮಾನೆ ಅವರ ಫ್ಯಾಮ್ಲಿಗೆ ಬಹಳ ಅವಮಾನ ಆಗಿದೆ ಇವತ್ತು. ಇವತ್ತು ಅವ್ರ ಮಗ ಒಂದು ಸುಮಿತ್ ಅಂಥೇಳಿ ಅವ್ರ ಮಗ BSc civil engineer ಆಗ್ತಿದ್ದನು, ಮುಂದೆ ಏನಾಗ್ತಿದ್ದನೋ ಗೊತ್ತಿಲ್ಲ. ಇವತ್ತು ಅವ್ರ ಮನೆಯಲ್ಲಿ ಒಂದು ದೊಡ್ಡ ಅನಾಹುತ ಆಗಿದೆ. ಅದಕ್ಕೆ ಈ ಗ್ರಾಮದ ಎಲ್ಲ ಜನರು ಇವರಿಗೆ ಎಲ್ಲರೂ ಇದು ಮಾಡಬೇಕು. ಇವತ್ತಿನ ದಿವಸ ಯಾರ್ದು ಈ ಥರ ಆಗಬಾರ್ದು. ಇವತ್ತು ದಿವಸದಲ್ಲಿ ನಮ್ಮ ಈ ಗ್ರಾಮದ ಎಲ್ಲ ಜನರು ಇವರಿಗೆ ಬೆಂಬಲ ಇರಬೇಕು. ಇವತ್ತು ಅವ್ರ ಮನೆಯಲ್ಲಿ ಆಗ್ಯದ, ಮತ್ತೊಬ್ರ ಮನೆಯಲ್ಲಿ ಮತ್ತೊಬ್ರು ಇದಾಗ್ಯದ, ಅದು ಏನಾಗ್ಯದ ಅಂದ್ರೆ ಇವತ್ತು ಒಂದು ಲವ್ ಅಂದ್ರೆ ಪ್ರೀತಿನಿಂದ ಇವತ್ತು ಒಬ್ಬೊಂದು ಕೊಲೆ ಆಯ್ತು ಅಂದ್ರೆ ಇದು ಬಹಳ ತಪ್ಪಾಗಿದೆ. ಇದಕ್ಕೂ ಏನದ ನಮ್ಮದು ಬೀದರ್ದು SP ಸಾಹೇಬರು ಇದ್ರದ್ದು ಕೂಡಲೇ ಇದಕ್ಕೆ ಕ್ರಮ ತಗೋಬೇಕು. ಇದೇನು PSI ಅವರಿದ್ದಾರೆ ಈ ಕುಸ್ನೂರು ಠಾಣದಲ್ಲಿ, ಅವರಿಗೆ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಈ ಗ್ರಾಮಕ್ಕೆ ಅವರು ಈ ಜನರಿಗೆ, ಗರೀಬ್ ಜನರಿಗೆ ಏನೇನೋ ಅಂತಾರಂತ ಅವರು ಒಂದು ಮರ್ಡರ್ ಆಗಿದೆ ಅಂದರೆ ಅವರು ಇಮಿಡಿಯೇಟ್ಲಿ ಎಷ್ಟು ಜನರಿದ್ದಾರೆ ಅಂತೇಳಿ ಅವರು ತನಿಖೆ ಮಾಡಬೇಕು, ಅವ್ರು ಮಾಡಬೇಕು. ಅವ್ರು ಮಾಡಿ ಈ ತನಿಖೆ ಮುಂದುವರಿಸಬೇಕು. ನಮ್ಮ SP ಸಾಹೇಬರು, ಬೀದರ್ SP ಸಾಹೇಬರು ಇದ್ದಾರೆ, ಅವ್ರು ಮುಂದೆ ಒಳ್ಳೆ ತನಿಖೆ ಮಾಡ್ತಾರೆ ಅಂತೇಳಿ ನಂಗೆ ಗೊತ್ತಿದೆ. ಈ ಮಾಡಬೇಕು. ಇದೇ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವ್ರು ಸಾಹೇಬರು ಇದ್ದಾರೆ, ಅವ್ರು ಭೀ ಇದ್ರ ಬಗ್ಗೆದಾಗ ಈ ಗ್ರಾಮಕ್ಕೆ ಬಂದು ಇದು ಮಾಡಬೇಕು, ಅವ್ರು ಭೀ ಬರಬೇಕು ಈ ಗ್ರಾಮಕ್ಕೆ. ಇದ್ರ ಬಗ್ಗೆದಾಗ ಅವ್ರು ಭೀ ತನಿಖೆ ಕೇಳಬೇಕು. ಈ ನಮ್ಮ ದಲಿತರ ಮೇಲೆ ಏನು ಭೀ ಅನ್ಯಾಯ ಆಯ್ತದೆ, ಯಾರು ನಮ್ಮ ಹಿಂದಿದ್ದಾರೆ ಅಂತೇಳಿ ಜನಕ್ಕೆ ಭೀ ಗೊತ್ತಾಗಬೇಕು. ಯಾರಿಲ್ಲ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಈ ಗ್ರಾಮದಲ್ಲಿ ಅವ್ರು ಇನ್ಚಾರ್ಜ್ ಮಿನಿಸ್ಟರ್ ಬಂದು ಈ ಕೂಡಲೇ ಅವರಿಗೆ ಕುಟುಂಬಕ್ಕೆ ಭೇಟಿ ಆಗಬೇಕು. ಇವತ್ತು ಯಾವುದೇ ಊರಿಗೆ ಹೋಗ್ತಾರಂದ್ರೆ ಇದು ನಮ್ಮ ಬಿ ದಲಿತರ ಮೇಲೆ ಅನ್ಯಾಯ ಇತ್ತು ಅಂದ್ರೆ ಈ ಗ್ರಾಮಕ್ಕೆ ಬರಬೇಕು, ಬಂದು ಕುಟುಂಬಕ್ಕೆ ಬಂದು ಕೇಳಬೇಕು. ಅವರಿಗೆ ಕೇಳಿ ಈ ಇನ್ಚಾರ್ಜ್ ಮಿನಿಸ್ಟರ್ ಬರ್ಬೇಕಂತೇಳಿ ನಾನು ಹೇಳ್ತೇನೆ. ಈ ಗ್ರಾಮದಲ್ಲಿ ಎಲ್ಲ ಇವತ್ತಿನ ದಿವಸ ಇವತ್ತು ಅವ್ರ ಮನೆಯಲ್ಲಿ ಒಂದು ಕಷ್ಟ ಆಗಿದೆ ಅಂದರೆ ಬಹಳ ಎಲ್ಲರೂ, ಅವ್ರ ಒಬ್ರಿಗೆ ಕಷ್ಟ ಇಲ್ಲ, ಎಲ್ಲರಿಗೆ ಕಷ್ಟ ಇದೆ. ಈ ಒಬ್ಬ ದಲಿತ ಹುಡುಗ ಇವತ್ತು ಒಂದು ಇಂಜಿನಿಯರ್ ಕಲ್ತು ಇವತ್ತು ಮುಂದೆ ಏನಾಯ್ತು ಅನ್ನೋ ಗೊತ್ತಿದ್ದಿಲ್ಲ. ಅಂದ್ರೆ ಇವತ್ತು ಈ ಅನಾಹುತ ಆಗಬಾರ್ದು. ಈ ಕೂಡಲೇ ಈ SP ಸಾಹೇಬರು ಇದ್ರ ಬಗ್ಗೆ ತನಿಖೆ ಮಾಡಿ ಅವ್ರು ಎಷ್ಟಿದ್ದಾರೆ ಮರ್ಡರ್ ಕೇಸ್ದಲ್ಲಿ ಅಷ್ಟು ಮಂದಿಗೆಲ್ಲ ಅರೆಸ್ಟ್ ಮಾಡಬೇಕು, ಅಟ್ರಾಸಿಟಿ ಕೇಸ್ ಆಗಬೇಕು, ಅವ್ರ ಮೇಲೆ ಎಲ್ಲ ಕೇಸ್ಗಳಾಗಬೇಕು. ಈ ಕೂಡಲೇ ಇದೆ ಅನ್ನೋದ ಈ ಗ್ರಾಮದಲ್ಲಿ ಇವರು ಮನೆಯಲ್ಲಿ ಎಷ್ಟು ಅವರು ಇದ್ದಾರೆ, SC ST ಕಾರ್ಪೊರೇಷನಿಂದ ಒಂದು ಅವರಿಗೆ ನೌಕರಿ ಕೊಡಬೇಕು ಅವರಿಗೆ ಅಂತೇಳಿ ನಾ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿದ ರಾಜ್ಯ ನಮ್ಮ ಉಪಾಧ್ಯಕ್ಷರಾದ ನಮ್ಮ ದತ್ತು ಸೂರ್ಯವಂಶಿ ಸಾಹೇಬರು ಮಾತಾಡಿದ್ದಾರೆ. ಅದು ಈಗ ಮತ್ತೊಬ್ಬರು ನಮ್ಮದು ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಅನಿಲ್ ನಿಡೋದ ಅವರು ಇದ್ದಾರೆ, ಅವ್ರ ಮುಂದೆ ಅವರು ಭೀ ಮಾತಾಡ್ತಾರೆ. ಈ ಮುಂದೆ ಬರುವಂಥ ಇದರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಾರಸುಂದರ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಈ ಮಾತನ್ನು ಇಕ್ಕಿ ಇದು ಮುಂದೆ ಕರ್ನಾಟಕದಲ್ಲಿ ಪೂರಾ ಹೋರಾಟ ಮಾಡ್ತೇವೆ. ಇದು ಏನಂತ ಹೇಳಿ ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇದು ತಿಳಿಸ್ಬೇಕಿದು. ಇವತ್ತು ಗ್ರಾಮದಲ್ಲಿ ಇವತ್ತು ಇವರಿಗೆ ಅನ್ಯಾಯ ಆಗಿದೆ, ಮತ್ತೊಂದು ಗ್ರಾಮದಲ್ಲಿ ಮತ್ತೆ ಅನ್ಯಾಯ ಆಗಬಾರ್ದು. ಈ ಥರ ಏನಾಗಿದೆ ಅದು ಮುಂದೆ ಬಗೆಹರಿಸ್ಬೇಕಂತೇಳಿ ನಮ್ಮ SP ಸಾಹೇಬರಿಗೆ ಒಂದೊಂದು ಮಾತು ಕೇಳಿ ಕೊಡ್ಬೇಕಂತೇಳಿ ಇದನ್ನು ಕೇಳ್ಕೊತೇನೆ. ಇದೇ ನಮ್ಮ ಸಾಹೇಬರು ಈಗ SP ಸಾಹೇಬರು ಇದ್ದಾರೆ ಬೀದರ್ದಲ್ಲಿ, ಅವ್ರು ಕೂಡಲೇ ಅದಕ್ಕೆ ಎಷ್ಟು ಏನೇನಿದೆ ತನಿಖೆ ಮಾಡಿ ಅವರಿಗೆ PSI B suspend ಮಾಡ್ಬೇಕಂತೇಳಿ ನಾನು ಹೇಳ್ಕೊತೇನೆ. ನನ್ನ ಹೆಸರು ಯೋಹನ್ ಡಿಸೋಜಾ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರು. ಜೈ ಭೀಮ್, ಜೈ ಕಾಂಶಿರಾಮ್.
ನಾನು ಅನಿಲ್ ನಿಡೋದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಇದ್ದೀನಿ. ಇದು ಒಂದು ದುಃಖಕರ ಘಟನೆ. ಈ ಬೆಡ್ಕುಂದದಲ್ಲಿ ಶಾಂತವಾದ ಜನ ಇದ್ದಿದ್ದಾರೆ, ಒಳ್ಳೆ ಜನ. ನಾವು ಯಾವಾಗಲೂ ನಂಟಿದೆ, ಇಲ್ಲಿ ನಾವು ರಿಲೇಷನ್ಶಿಪ್ ಇದೆ. ಜನರು ಭಾಳ ಒಳ್ಳೆಯವರು. ಆ ಹುಡುಗ ಕೂಡ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಒಂದು ಸರ್ತಿ ನಾನು ನೋಡಿಲ್ಲ ಆ ಹುಡುಗ. ಎಷ್ಟು ಒಳ್ಳೆ ಹುಡುಗ ಅವ. ಒಂದು ಕಾಲೇಜೇ ಅವನೇ ಬಲ, ಒಂದೇ ಕೆಲಸನೇ ಬಲ, ಒಂದು ಕಾಲೇಜೇ ಬಲ ಇತ್ತು. ನಾನು ಎಷ್ಟೋ ಸರ್ತಿ ಬಂದು ನೋಡಿದ್ರೆ ಆ ಹುಡುಗ ಇನ್ನೋಸೆಂಟ್ ಹುಡುಗ, ಅವನಿಗೆ ಬೈಕಾಸಿ ಯಾವುದೋ ರೀತಿಯಿಂದ ಒಂದು ವಿಚಿತ್ರವಾದ ಹುಡುಗಿ ಫೋನ್ಗಳನ್ನು ಮಾಡಿ, ಆ ಹುಡುಗಿ ತಪ್ಪಿದೆ. ಆ ಹುಡುಗಿಗೆ ಅವನು ಚರ್ಚ್ನಲ್ಲಿ ಪ್ರೇಯರ್ ಮಾಡುವಾಗ ಕರೆಸ್ಕೊಂಡು ಹೋಯ್ತಾರಂದ್ರೆ ಆಕೆ ಮೆಸೇಜ್ ಮಾಡಿ ಕರೆಸ್ಕೊಂಡು ಇವ್ರು ಕುತಂತ್ರ ಮಾಡಿ ಬೇಕಂತ ಮಾಡಿದ್ದದ ಇದು. ಇದು ಇವನಿಗೆ ಕರೆಸ್ಬೇಕು, ಕರೆಸಿ ಇವನಿಗೆ ಹೊಡಿಬೇಕಂತ ಹೇಳಿ ಪ್ಲ್ಯಾನಿಂಗ್ ಮಾಡಿ ಆ ಹುಡುಗಿ ಕರೆಸಿದಾಳೆ. ಆದರೆ ಇದರಲ್ಲಿ ಒಬ್ಬರದೇ ಇಲ್ಲ, ಭಾಳಷ್ಟು ಜನ ಅಲ್ಲಿ. ಅವ್ರು ಭಾಳಷ್ಟು ಜನ ಅರ, ಅವ್ರಿಗೆ ಕುಮ್ಮಕ್ಕು ಕೊಟ್ಟಂಥ ಹಿಂದಿನ ಜನ ಭೀ ಭಾಳಷ್ಟರ. ಅದಕ್ಕೆ PSI ಸಾಹೇಬರಿಗೆ ನಿನ್ನೆ ನಾನು ಅಂದಿದ್ದೀನಿ, ನಿನ್ನೆ ಹೇಳಿದೆ, 3 ದಿವಸ ಆಯ್ತು ನೀನು ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಹೋಗಿಲ್ಲ, ಅವ್ರ ಹೆಸರು ಕೇಳಿಲ್ಲ. ಹೆಸರು ನಮ್ಗೆ ಕೇಳ್ತಾರೆ ಅವ್ರು ಬಂದು. ಆ ಹುಡುಗಿ ಹೆಸರು ಏನದ, ತಾಯಿ ಹೆಸರು ಏನದ ನಮ್ಗೆ ಕೇಳ್ತಾರೆ. ಇವ್ರು ಕೆಲಸನೇ ಮಾಡ್ತಾರೆ, ಏನು ಕತ್ತಿ ಕಾಯ್ತಾರಲ್ಲಿ ಹೋಗಿ.
ಬೇಕಲ್ಲ. ಅದಕ್ಕೆ ನಾವು PSI ನಿನ್ನ ವಾರ್ನಿಂಗ್ ಕೊಟ್ಟಿನಿ, ಹೇಳಿದೆ ನಾವು ಇಮಿಡಿಯೇಟ್ಲಿ 3 ದಿವಸದ ಒಳಗಾಗಿ ಅವರಿಗೆ ಅರೆಸ್ಟ್ ಮಾಡಿ ಅವ್ರ FIR ಹರಿದು ಕಂಪ್ಲೀಟ್ಲಿ ಅವರಿಗೆ ಎಲ್ಲ ಶಿಕ್ಷೆ, ಪ್ರತಿಯೊಂದು ಶಿಕ್ಷೆ ಆಗ್ಬೇಕು ಅವ್ರಿಗೆ. ಆ್ಯಕ್ಟ್ಗಳು ಏನೇನವ ಆ ಪ್ರತಿಯೊಂದು ಆ್ಯಕ್ಟ್ ಹಾಕಿ ಅವರಿಗೆ ಜೀವಾವಧಿ ಶಿಕ್ಷೆ ಕೂಡ ಕೊಟ್ಟರು ಕಡಿಮೆ ಇದೆ ಅದು. ಯಾಕಂದ್ರೆ ಇದು ದಲಿತ ಅಂದ್ರೆ ಭಾಳ ಒಂದು ಹೀನಾಯವಾಗಿ ನೋಡ್ತಾ ಇದ್ದಾರೆ ಅವರು. ದಲಿತ ಅಂದ್ರೆ ಬರೀ ಇವರಿಗೆ ಏನು ಮಾಡಿದ್ರೆ ಏನೂ ಆಗಲ್ಲ ಅಂತಂದೇಳಿ ಈ ಯೋಚನೆದಾಗಾರ. ಆದ್ರೆ ಇದು ತಪ್ಪದ, ನೀವು ತಿಳ್ಕೊರಿ. ಆಗ ದಲಿತರು ಎದ್ದರು ನೀವು ಯಾವ ರೀತಿಯಿಂದ ಎದಕ್ಕೂ ಬರೋದಿಲ್ಲ. ದಯಮಾಡಿ ನಿಮಗೆ PSI ಸಾಹೇಬ್ರೆ, ನಾವು ನಿನ್ನೆ ಹೇಳಿದೆವು, 2 ದಿವಸ ಟೈಮ್ ಕೊಟ್ಟಿದ್ದೇವೆ ನಾವು. ಇನ್ನೂ ನೀವು ಅರೆಸ್ಟ್ ಮಾಡಿಲ್ಲ ಅಂತ ನಮಗೆ ಗೊತ್ತಾಗಿದೆ. ದಯಮಾಡಿ ನೀವು ಬೇಗನೆ ಅರೆಸ್ಟ್ ಮಾಡಿ, ಇಲ್ಲಾಂದ್ರೆ ನೀವು ಸೀದಾ ನಾವು SP ಸಾಹೇಬ್ರಿಗೆ ತಂದು ನಿಮಗೆ ಸಸ್ಪೆಂಡ್ ಮಾಡೋಂಥ ಯೋಜನೆ ಭೀ ಮಾಡಿದ್ದೇವೆ ಬಿಡ್ರಿ. ನೀವು ಸಸ್ಪೆಂಡ್, ನಾವು SP ಸಾಹೇಬ್ರಿಗೆ ವಿನಂತಿ ಮಾಡ್ತೇವೆ, ಕೂಡಲೇ ಆ ಸ್ವಾಮಿಗೆ PSI ಅವರಿಗೆ ಸಸ್ಪೆಂಡ್ ಮಾಡ್ಬೇಕು. ಯಾಕಂದ್ರೆ ಅವ್ರು ಕೆಲಸ ಮಾಡ್ತಾ ಇಲ್ಲ. ಅವ್ರು ಯಾರೋ ರಾಜಕಾರಣಿದು ಮಾತುಗಳು ಕೇಳಿ ಈ ಜನರಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದಯಮಾಡಿ ನೀವು ಕೂಡಲೇ ಅವ್ರಿಗೆ ಅರೆಸ್ಟ್ ಮಾಡಿ, ನೀವು ಎಲ್ಲ ಆ್ಯಕ್ಟ್ಗಳು ಹಚ್ಚಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಾನು ಅನಿಲ್ ನೆಡೋದ, ಕರ್ನಾಟಕ ಕೃಷಿ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ.
ಈಗ ರಾಹುಲ್ ಅಂತೇಳಿ ರೆಫರ್ ಮಾಡಿರಲ್ಲ ಸರ್.